ನಮಸ್ಕಾರ, ಮುತ್ತಿನಂಥ ಮಾತು ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಮತ್ತೆ ಬಂದಿದ್ದೀನಿ ಅಂತ ಅಂದ್ಕೊಂಡ್ರಾ? ಖಂಡಿತವಾಗ್ಲೂ ನಿಮ್ಮನ್ನು ಭೇಟಿಯಾಗೋಕ್ಕೆ ಬಂದಿದ್ದೀನಿ ನಾನು. ಕಾರಣ ಅಂತೂ ಅದೇ ಯಾವಾಗಲೂ ಹೇಳೋ ಹಾಗೆ ತುಂಬ ಖುಷಿ ಕೊಡೋ ಅಂಥ ವಿಚಾರನೇ. ವಿಪತ್ತು ಶೌರ್ಯ ಕಾರ್ಯಕರ್ತರ ಬಗ್ಗೆ ಒಂದು ಒಂದು ಹತ್ತು ಹತ್ತು ಹದಿನೈದು ನಿಮಿಷದ ವೀಡಿಯೋ ಅಂತ ಅನ್ಸುತ್ತದು, ಅದನ್ನು ನಾನು ಹಾಕಿದ್ದೆ. ನಾನು ತೆಪ್ಪೋತ್ಸವಕ್ಕೆ ಹೋದಾಗ ನಾನು ಅದನ್ನು ಅವರನ್ನಲ್ಲಿ ನಾನು ಭೇಟಿ ಆಗ್ತೀನಿ, ಅವ್ರನ್ನ ನಂತರ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಯಾಕಂತಂದರೆ ಅವರು ಕೊಡ್ತಿರೋವಂಥ ಸೇವೆನೇ ನನ್ನ ನನಗೆ ತುಂಬ ಆಕರ್ಷಿಸ್ತು ಅವ್ರದ್ದು ವ್ಯಕ್ತಿತ್ವಗಳು. ಹಾಗಾಗಿ ನಿಮ್ಮ ಹತ್ರ ನಾನು ಹಂಚ್ಕೊಳ್ಬೇಕು ಅಂತ ಆ ವಿಡಿಯೋ ಏನೋ ಮಾಡಿದೆ. ನಾನು ಬೆಳಿಗ್ಗೆ ಒಂದು ಸೆವೆನ್ ಓ ಕ್ಲಾಕ್ ಅನಿಸುತ್ತೆ ನಾನು ಅವ್ರನ್ನ ಭೇಟಿಯಾದಾಗ, ಸೆವೆನ್ ಸೆವೆನ್ ತರ್ಟಿ ಆಗಿತ್ತು ಬೆಳಿಗ್ಗೆ. ಅಷ್ಟು ಬೆಳಿಗ್ಗೆ ಆ ಚಳಿನಲ್ಲಿ ತೀರ್ಥಹಳ್ಳಿನಲ್ಲಿ ಅವರು ನನ್ನನ್ನು ಭೇಟಿ ಆಗ್ತಾರೆ ಎಲ್ಲರೂ ಬಂದು. ಆ ಆ ಒಂದು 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 ಒನ್ ಅವರ್ ಭೇಟಿ ಏನಿದೆ ಅವ್ರ ಜೊತೆಯಲ್ಲಿ ನನಗೆ ಕೊಟ್ಟಿರ್ತಕ್ಕಂಥ ಒಂದು ಸಮಾಧಾನ ಇದೆಯಲ್ಲ, ನಾನು ಅವರನ್ನು ರಿಕ್ವೆಸ್ಟ್ ಮಾಡಿಕೊಂಡು ಆ ವಿಡಿಯೋ ಮಾಡಿ ನಾನು ನಿಮ್ಮ ತನಕ ತಲುಪ್ಸಿದ್ನಲ್ಲ, ಆವಾಗ ನನಗೆ ಹೌದು ಇವರು ಕಾರ್ಯಕರ್ತರು, ಇವರು ನಾನು ಪರಿಚಯ ಮಾಡಿಕೊಡ್ಬೇಕು ನಿಮ್ಗಳಿಗೆ ನನ್ನ ಚಾನಲಲ್ಲಿ ಅಂತಂದ್ಬಿಟ್ಟು ಒಂದು ಒಂದು ಉದ್ದೇಶ ಏನೋ ಇತ್ತು ನಿಜ. ಆದರೆ ನನಗೆ ಇಷ್ಟೊಂದು ತೃಪ್ತಿ, ಇಷ್ಟೊಂದು ಸಮಾಧಾನ ಮನಸ್ಸಿಗೆ ಅಂತ ಕೊಡುತ್ತೆ ಈ ವಿಡಿಯೋ ಅಂತಂದ್ಬಿಟ್ಟು ನಾನು ಖಂಡಿತವಾಗ್ಲೂ ನಾನು ಅಂದ್ಕೊಂಡಿರಲಿಲ್ಲ. ಕಾರಣ ಅವರು ದೇಶ ಸೇವೆ, ಹಳ್ಳಿಗಳಿಗೆ ಅವರು ಕೊಡ್ತಕ್ಕಂಥ ಸೇವೆ ಮತ್ತು ನಿಸ್ವಾರ್ಥ ಸೇವೆ ಏನಿದೆ ಅವ್ರದ್ದು, ನಾನು ಮನೆಗೆ ಬಂದಮೇಲೆ ಅವ್ರದ್ದು ಟಿ ವಿನಲ್ಲಿ ಹಾಕ್ಕೊಂಡು ನಾನು ಆ ವಿಡಿಯೋನ ನೋಡಿದೆ ರೀ. ನನಗೇನು ಅನಿಸ್ತು ಅಂತಂದರೆ, ನಿಜವಾಗ್ಲೂ ಅಷ್ಟೊಳ್ಳೆ ಕಾರ್ಯಕರ್ತರು ಎಷ್ಟು ಟೈಮಿಂದ ಅವರು ಅಲ್ಲಿ ಸೇವೆನ ಮಾಡ್ತಾಯಿದ್ದಾರೆ ಅಂತಂದರೆ, ನನಗೆ ಒಂದೇ ಒಂದು ಮನಸ್ಸಲ್ಲಿ ಪ್ರಶ್ನೆ ಉದ್ಭವ ಆಗಿದ್ದು ಅಂತಂದರೆ, ಇಷ್ಟೊಳ್ಳೆ ಕಾರ್ಯಕರ್ತರು ನಮ್ಮ ಜೊತೆಯಲ್ಲಿದ್ದಾರೆ, ನಮ್ಮ ಹಳ್ಳಿನಲ್ಲಿದ್ದಾರೆ ಅಂತಂದರೆ ನಾವು ಅವರನ್ನು ಯಾಕೆ ಇನ್ನೂ ನಾವು ಗುರುತಿಸೋಕ್ಕಾಗಲಿಲ್ಲ ಅನ್ನೋದೇ ಒಂದು ಮನಸ್ಸಿಗೆ ತುಂಬ ಒಂದು ಕಾಡ್ತಕ್ಕಂಥ ಪ್ರಶ್ನೆ ಉಳಿದ್ಬಿಡ್ತು ನನ್ನ ಮನಸ್ಸಲ್ಲಿ. ಒಂದು ಸಮಾಜಕ್ಕೆ ತಮ್ಮ ಸೇವೆಯನ್ನು ಕೊಡ್ತಕ್ಕಂಥದ್ದು ತುಂಬ ಒಂದು ದೊಡ್ಡ ಒಂದು ಕಾರ್ಯ ಅಂತ ನಾನು ಅಂದ್ಕೊಳ್ಳೋದು. ಕಾರಣ ಯಾರೋ ಅಂದರೆ ಅವರು ಹೇಳ್ತಾಯಿದ್ರು, ನಾವು ನಿಸ್ವಾರ್ಥ ಸೇವೆ ಸೇವೆ ಮಾಡ್ತೀವಿ, ಕೂಲಿ ಕೆಲಸ ಮಾಡಿಕೊಂಡು ದುಡಿತಕ್ಕಂಥ ಜನ ನಮ್ಮ ಗ್ರೂಪಲ್ಲಿದ್ದಾರೆ ಅಂತೆಲ್ಲ ಹೇಳಿದಾಗ ನನಗೆ ಅವ್ರದ್ದು ಒಂದೊಂದು ಮಾತಿದೆಲ್ಲ, ನಾನು ಅಫ್ಕೋರ್ಸ್ ನಾನು ಅದನ್ನು ಎಡಿಟಿಂಗ್ ಮಾಡಿ ನಿಮ್ಮ ತನಕ ಒಳ್ಳೆ ವಿಚಾರಗಳನ್ನೇ ತಲುಪಿಸಿದ್ದೀನಿ, ಇಲ್ಲ ಅಂತ ಇಲ್ಲ. ಆದರೆ ಅವ್ರ ಜೊತೇಲಿ ನಾನು ಆ ಒನ್ ಅವರ್ ನಾನು ಏನು ಕಳೆದಿದ್ನಲ್ಲ ಶೌರ್ಯ ಕಾರ್ಯಕರ್ತರ ಜೊತೆ, ಅವರು ಆಡಿರ್ತಕ್ಕಂಥ ಒಂದೊಂದು ಮಾತು ನನಗೆ ಇನ್ನೂ ಕಿವಿನಲ್ಲಿ ಹಾಗೇ ಉಳಿದ್ಬಿಟ್ಟಿದೆ. ಯಾಕಂದರೆ ಯಾವುದಾದ್ರೂ ಒಂದು ವೀಡಿಯೋ ಮಾಡ್ತೀವಲ್ವ, ಆ ವಿಡಿಯೋ ಮಾಡಿ ಚಾನಲಲ್ಲಿ ಅಪ್ಲೋಡ್ ಅಪ್ಲೋಡ್ ಮಾಡೋದು ಅದು ಒಂದು ನಮ್ಮ ಒಂದು ಡ್ಯೂಟಿ, ಏನು ಚಾನಲ್ ನಡೆಸ್ತಾ ಇರೋದ್ರಿಂದ ಅದನ್ನು ನಾವು ಮಾಡಬೇಕಾಗಿರೋದು ನಮ್ಮ ಡ್ಯೂಟಿ ಮಾಡ್ತೀವಿ. ಆದರೆ ಯೂಟ್ಯೂಬನ್ನು ಒಂದು ಚಾನಲ್ಲು ಒಬ್ಬ ವ್ಯಕ್ತಿಯಿಂದ ಮತ್ತೊಬ್ಬ ವ್ಯಕ್ತಿಗೆ ಒಂದು ಕನೆಕ್ಟಿವಿಟಿ ಅಂತ ನಾನು ಅಂದ್ಕೊಳ್ಳೋಕ್ಕೆ ಶುರು ಮಾಡಿಬಿಡ್ತೀನಿ. ಯಾಕಂದರೆ ನಾನು ಝೀರೋ ಸಬ್ಸ್ಕ್ರೈಬರಿಂದ ನಾನು ಶುರು ಮಾಡಿರೋ ಈ ಚಾನಲ್ಲು ಇವತ್ತು ಬೆಳೆ ಬೆಳೀತಾ ಇದೆ. ಅದೆಲ್ಲ ನಿಮ್ಮ ಸಹಕಾರದಿಂದನೇ. ನನ್ನನ್ನು ಹೇಗೆ ನೀವು ಬೆಳೆಸ್ತಾ ಇದ್ದೀರಾ, ನಾನು ಅವರನ್ನು ಭೇಟಿಯಾದಾಗ ನನಗೂ ಅನ್ನಿಸ್ತು ಅವರನ್ನು ನಾವು ಪ್ರೋತ್ಸಾಹಿಸಬೇಕು ಅಂತ ಹೇಳಿಬಿಟ್ಟು ನಾನೊಂದು ಬ್ರಿಡ್ಜ್ ಆಗೋದಕ್ಕೆ ಪ್ರಯತ್ನ ಪಟ್ಟೆ ನಾನು. ಅಂದರೆ ಅವರನ್ನು ಒಂದು ಸಮಾಜಕ್ಕೆ ನಾನು ಗುರುತಿಸ್ಬೇಕು ಅನ್ನೋದೊಂದು ಕಾರಣದಿಂದ ನಾನು ಅವರನ್ನು ಇಂಟರ್ವ್ಯೂ ಮಾಡಿದ್ದು ನಾನು. ಆದರೆ ನಾನು ಅವರನ್ನು ಅಲ್ಲಿ ಭೇಟಿ ಆಗ್ತೀನಲ್ವಾ, ಭೇಟಿ ಆದ ನಂತರ ನಾನು ಸ್ಕೂಲಿದ್ದು ಒಂದು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಶುರು ಮಾಡ್ತೀನಿ. ಅಲ್ಲಿ ಅವ್ರು ಅಲ್ಲಿಂದ ಹೊರಡೋಕ್ಕೆ ಅಂತಂದ್ಬಿಟ್ಟು ಹೊರಡ್ತಾರೆ. ಯಾಕಂದರೆ ಎಲ್ಲ ಕೆಲಸದಲ್ಲಿದ್ದವರು ಹೊರಡಬೇಕು ಅಂತಂದ್ಬಿಟ್ಟು ಹೊರಡ್ತಾರೆ. ಆ ಟೈಮ್ನಲ್ಲಿ ನಾನು ನನ್ನ ತಮ್ಮನ ಮಗನ ಜೊತೆಯಲ್ಲಿ ಸ್ಕೂಲಿದ್ದು ವೀಡಿಯೋ ಮಾಡ್ತಾ ಇರ್ತೀನಿ. ನಾನು ಸ್ಕೂಲಿದ್ದು ವೀಡಿಯೋ ಮಾಡ್ಬೇಕಾದ್ರೆ ಏನಾಗುತ್ತೆ, ನಾನು ಆ ಕಾಂಪೌಂಡಲ್ಲಿ ವೀಡಿಯೋ ಶೂಟಿಂಗ್ ಮುಗಿಸ್ಕೊಂಡು ಮತ್ತೆ ನಾನು ವಾಪಸ್ ಬರೋ ತನಕ ಅವರು ಒಂದು ನಾಲ್ಕೈದು ಜನ ಪಾಪ ನಾನು ಅಲ್ಲಿಂದ ಹೋಗೋ ತನಕ ಅವ್ರು ಅಲ್ಲಿ ಕಾಯ್ತಾ ಕೂತಿದ್ರು. ಅಂದರೆ ನನ್ ನನಗೊಂದ್ಸಲ ಅನ್ನಿಸ್ತು ನನಗೋಸ್ಕರ ಅವರು ಅವ್ರ ಟೈಮ್ನ ಅಲ್ಲಿ ಕೊಟ್ಟಿದ್ರು ಅಂತ. ಯಾಕಂದರೆ ಅವ್ರು ನನ್ನ ಸೆಕ್ಯೂರ್ ಮಾಡ್ತಾಯಿದ್ರು ಅಂತ ಅನ್ನಿಸ್ತು ನನಗೆ. ನಾನು ಆ ಪ್ಲೇಸಿಂದ ನಾನು ಮತ್ತೆ ಸೆಕ್ಯೂರಾಗಿ ಹೋಗಬೇಕು ಅನ್ನೋ ಒಂದು ಉದ್ದೇಶ ಅವ್ರ ಮನಸ್ಸಲ್ಲಿ ಇತ್ತೋ ಏನೋ ನನಗೆ ಗೊತ್ತಿಲ್ಲ. ನಾನು ಹೊರಡೋ ತನಕ ಒಂದು ನಾಲ್ಕೈದು ಜನ ಅಲ್ಲೇ ಇದ್ದರು ಅವರು. ನನಗೆ ತುಂಬ ಮನಸ್ಸಿಗೆ ಒಂಥರ ಖುಷಿ ಕೊಡ್ತದು. ಅಂದರೆ ಒಂದು ಪ್ರೊಟೆಕ್ಷನ್ ಅನ್ನೋದು ಏನಿದೆ ನಿಜವಾಗ್ಲೂ ಅವರು ವಿಪತ್ತು ಕಾರ್ಯಗಳಲ್ಲಿ ಮಾತ್ರ ಅಲ್ಲ, ಒಂದು ಹೆಣ್ಮಗಳಲ್ಲಿ ವಿಡಿಯೋ ಮಾಡ್ತಿದ್ದಾಳೆ, ಆ ಏರಿಯಾದಲ್ಲಿ ಯಾರೂ ಇಲ್ಲ, ಅಲ್ಲಿಂದ ಹೊರಡೋ ತನಕ ಅವರು ಅದನ್ನು ಕಾದ್ರಲ್ಲ, ನನಗೇನು ಹೇಳ್ದಿತ್ತಿ, ಅದು ಮನ್ಸಿಗೆ ತುಂಬ ಒಂಥರ ಟಚ್ ಆದಂಗಾಯಿತು. ಅದೊಂದು ವಿಚಾರ ಇರ್ಬೋದು. ಮತ್ತಿನ್ನೊಂದು ವಿಚಾರ ನಾನು ನಿಮ್ಮ ಹತ್ರ ಹೇಳೋಕ್ಕೆ ಇಷ್ಟಪಡೋದು ಅಂತಂದರೆ, ಅಷ್ಟೊಳ್ಳೆ ಶೌರ್ಯ ಕಾರ್ಯಕರ್ತರು ನಮ್ಮ ಹಳ್ಳಿನಲ್ಲಿದ್ದಾರೆ, ತೀರ್ಥಹಳ್ಳಿನಲ್ಲಿದ್ದಾರೆ, ಯಾಕೆ ನಾವು ಅವರನ್ನು ಗುರುತಿಸ್ಲಿಲ್ಲ ಇದುವರೆಗೂ ಅನ್ನೋದೇ ಒಂದು ತುಂಬ ಬೇಸರ ಕೊಡುವಂಥ ಒಂದು ಸಂಗತಿ. ಹಣ ಇದ್ದವರು, ಮನೆ ಇದ್ದವರು ಅಥವಾ ಬೇರೆ ಒಳ್ಳೆ ಉದ್ಯೋಗದಲ್ಲಿದ್ದವರು ಕೂಡ ಈ ಥರ ಕೆಲಸ ಮಾಡೋದಕ್ಕೆ ಬರೋದಿಕ್ ಬರೋದು ತುಂಬ ಕಡಿಮೆ. ಅಂಥದ್ರಲ್ಲಿ ಅವರು ಹಳ್ಳಿಯವರಾಗಿ ಕೂಲಿ ಕೆಲಸ ಮಾಡಿಕೊಂಡು, ಅವ್ರು ಹೇಳ್ತಾಯಿದ್ರು ಇದು ಅಡಿಕೆ ಕೊನೆಗಳನ್ನ ಕಿತ್ಕೊಂಡು ಜೀವನ ಮಾ ಕಿತ್ತು ಜೀವನ ಮಾಡ್ತಾರೆ ಅಂತ ಎಲ್ಲ ಹೇಳ್ತಾ ಇರ್ಬೇಕಾರೆ ನನ್ಗೆ ಅದು ಅದು ಕೇಳಿ ಅವ್ರದ್ದು ಅದು ಡ್ಯೂಟಿ, ಅವ್ರ ಕೆಲಸ ಅದು ಅವ್ರು ಮಾಡ್ತಾರೆ, ಮಾಡಲೇಬೇಕು ಅವ್ರ ಜೀವನೋಪಾಯಕ್ಕಾಗಿ ಅಂತ ಅನ್ಸ್ಬಿಡುತ್ತೆ. ಆದರೆ ಅವ್ರ ಜೊತೆನಲ್ಲಿ ಒನ್ ಅವರ್ ನಾನು ಏನು ಕಳೆದ್ನಲ್ಲ ನಾನು, ಅವರು ಫ್ಯಾಮಿಲಿ ಮ್ಯಾಟರ್ಸ್ ಇರ್ ಬರುತ್ತೆ, ಆಮೇಲೆ ಅವರು ಅವ್ರು ಮಾಡ್ತಕ್ಕಂಥ ಕೆಲಸಗಳು ಬರುತ್ತೆ, ಮತ್ತು ಅವ್ರು ಶೌರ್ಯ ಕಾರ್ಯ ಮಾಡಬೇಕಾದ್ರೆ ಯಾವ್ಯಾವ ರೀತಿ ಕಾರ್ಯಗಳನ್ನೆಲ್ಲ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಅವ್ರು ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದರು ಅಂತಂದರೆ ಅದು ನಿಸ್ವಾರ್ಥ ಸೇವೆ ಅಂತ ಹೇಳ್ತಾಯಿದ್ರು. ಅವ್ರ ಜೊತೆನಲ್ಲಿ ಒಂದು ಬಾಂಧವ್ಯ ಬೆಳ್ಕೊಂಡ್ಬಿಡ್ತು ನನಗೆ. ಯಾಕಂದರೆ ನಾ ಅಂಥವ್ರನ್ನ ನಾವು ಟೀಮ್ ಅಂಥವ್ರನ್ನ ನಾವು ಟೀಮಲ್ಲಿ ನೋಡೋದು ನಮಗೆ ತುಂಬ ನಾವು ಏನು ಹೇಳ್ತಾರೆ ಅದೃಷ್ಟ ಮಾಡಿದ್ದೀವಿ ಅಂತ ಅಂದ್ಕೊಳ್ತೀನಿ ನಾನು. ಅಂಥ ಒಂದು ಹತ್ತನ್ನೆರಡು ಜನ ಯುವಕರು ನಮ್ಮ ಪ್ರತಿಯೊಂದು ಹಳ್ಳಿನಲ್ಲಿ ಇರಬೇಕು ಅಂತ ನನ್ನೊಂದು ಆಸೆ. ಯಾಕಂದರೆ ಅಂಥ ಹಳ್ಳಿನಲ್ಲಿ ಯಾವುದೇ ರೀತಿ ನಿಮಗೆ ನಿಜ ಹೇಳ್ತೀನಿ, ಆ ಹಳ್ಳಿ ಹೇಗಿದೆ ಅಂತಂದರೆ ನೀವು ಒಂದು ಅರವತ್ತು ಸೆಕೆಂಡ್ ವೀಡಿಯೋ ಏನಾದ್ರು ಅಪ್ಲೋಡ್ ಮಾಡಬೇಕು ಅಂತಂದರೆ ವೇಟ್ ಮಾಡಬೇಕು, ಸಿಗ್ನಲ್ ಇಲ್ಲ, ಪ್ರಾಪರ್ ಸಿಗ್ನಲ್ ಇಲ್ಲ, ಫೋನ್ ಸಿಗೋದಿಲ್ಲ ನಿಮಗೆ ಅಲ್ಲಿ. ಒಂದು ಒಳ್ಳೆ ಕನೆಕ್ಟಿವಿಟಿ ಅಂದರೆ ಸೋಷಿಯಲ್ ಮೀಡಿಯಾ ನೋಡೋದಿರ್ಬೋದು ಅಥವಾ ಅವರ ಒಂದು ಫೋನ್ ಕನೆಕ್ಟಿವಿಟಿ ಏನಿದೆ, ಫೋನ್ ಸಿಗ್ನಲ್ಸ್ ಕೂಡ ಅಲ್ಲಿ ನಿಮಗೆ ಸಿಗೋದಿಲ್ಲ ರೀ. ಒಂದು ಹಳ್ಳಿನಲ್ಲಿ ಅವರು ಕಟ್ಕೊಂಡಿರೋ ಗುಂಪಿದೆಲ್ಲ, ಅವ್ರು ಕೊಡ್ತಕ್ಕಂಥ ಸೇವೆ ಇದೆಲ್ಲ ಅದ್ಭುತವಾಗಿದೆ. ಅದನ್ನು ಅದು ನನಗೆ ಮನ್ಸಿಗೆ ತುಂಬ ನಾಟಿದ್ದು ಅಂತಂದರೆ, ಇಂಥವ್ರನ್ನ ನಾವು ಯಾಕೆ ಗುರುತಿಸ್ತಾ ಇಲ್ಲ ಅನ್ನೋದೊಂದು ತುಂಬ ಬೇಜಾರು ಅನಿಸುತ್ತೆ ರೀ, ಮನ್ಸಿಗೆ ತುಂಬ ಬೇಜಾರಾಗತ್ತೆ. ನಾನು ಆ ವಿಡಿಯೋ ಅಪ್ಲೋಡ್ ಮಾಡ್ತೀನಲ್ವ, ಅಪ್ಲೋಡ್ ಮಾಡಾದ ನಂತರ ನನಗೆ ವಾಟ್ಸಪ್ಪಲ್ಲಿ ಸುಮಾರು ಕಾಲ್ಸ್ಗಳು ಬರೋಕ್ಕೆ ಶುರು ಆಗಿಬಿಡತ್ತೆ, ಆಮೇಲೆ ಮೆಸೇಜ್ಗಳು ಬರೋಕ್ಕೆ ಶುರು ಆಗುತ್ತೆ ವಾಟ್ಸಪ್ಪಲ್ಲಿ. ತುಂಬ ಒಳ್ಳೆ ಶೌರ್ಯ ಕಾರ್ಯಕರ್ತರನ್ನ ನೀವು ನಮಗೆ ಭೇಟಿ ಮಾಡಿಕೊಟ್ಟಿದ್ದೀರಾ, ತುಂಬ ಖುಷಿ ಆಗ್ತಾಯಿದೆ ನೋಡಿ, ಇಂಥ ಜನಗಳು ಇದ್ದಾರಾ ಸೇವೆ ಮಾಡ್ತಕ್ಕಂಥವ್ರು, ನಿಸ್ವಾರ್ಥ ಸೇವೆ ಮಾಡ್ತಕ್ಕಂಥವ್ರು ಅಂತೇಳಿ ತುಂಬ ಕಮೆಂಟ್ಸು ನನಗೆ ವಾಟ್ಸಪ್ಪಲ್ಲಿ ಬರೋದಕ್ಕೆ ಶುರು ಆಗುತ್ತೆ. ಅದು ಆ್ಯಕ್ಚುಲಿ ಏನಾಗುತ್ತೆ ಅಂತಂದರೆ, ಯೂಟ್ಯೂಬ್ ಚಾನಲಲ್ಲಿ ಕಮೆಂಟ್ ಬಾಕ್ಸ್ ಏನಿದೆ ಅದರಲ್ಲಿ ಕಮೆಂಟ್ ಮಾಡ್ತಕ್ಕಂಥ ಜನಗಳು ತುಂಬ ಕಡಿಮೆ. ಆದರೆ ಎಂತೆಂಥ ಮೆಸೇಜ್ ಬಂದಿತ್ತು ಅಂತ ಹೇಳಿದ್ರೆ, ನಾನು ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಅಂತ ಅನ್ನಿಸ್ಬಿಡ್ತು. ಕುಗ್ರಾಮದಲ್ಲಿರ್ತಕ್ಕಂಥ ಒಂದು ಸೇವಾ ಕಾರ್ಯಕರ್ತರನ್ನು ನನ್ನ ಚಾನಲಲ್ಲಿ ನಾನು ಪರಿಚಯ ಮಾಡಿಕೊಟ್ಟಿರೋದು ನನ್ನ ಒಂದು ಏನು ಹೇಳ್ತಾರೆ ತೃಪ್ತಿಕರ ಕೊಟ್ಟಂಥ ಒಂದು ವಿಡಿಯೋ ಅಂತ ಹೇಳ್ಬೋದು. ಅಲ್ಲಿರ್ತಕ್ಕಂಥ ಎಲೆಮರೆ ಕಾಯಿ ಅಂತಂದ್ಬಿಟ್ಟು ಏನು ಅವರು ಇರ್ತಾರೆ, ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ, ಇಂಥವ್ರನ್ನು ಪರಿಚಯ ಮಾಡಿಕೊಡಿ. ಅವ್ರು ಹೇಗೆ ನಿಸ್ವಾರ್ಥ ಸೇವೆಯಿಂದ ಸೇವೆ ಸಲ್ಲಿಸ್ತಾ ಇದ್ದಾರೋ, ನಂದು ನಿಸ್ವಾರ್ಥ ಅಂತ ಹೇಳೋಕ್ಕಾಗೋದಿಲ್ಲ, ನಂದು ಇದರಲ್ಲಿ ಕಿಂಚಿತ್ ಸ್ವಾರ್ಥ ಇದೆ. ನನ್ನ ಚಾನಲಲ್ಲಿ ಅವ್ರದ್ದು ವಿಡಿಯೋ ಹಾಕಿಬಿಟ್ಟು ನಾನು ನನ್ನ ಡ್ಯೂಟಿನೂ ಮಾಡಿ ಮಾಡ್ತಾ ಇರೋದಂತೂ ನಿಜ. ಆದರೆ ಆ ತೃಪ್ತಿ ಅನ್ನೋದು ಏನಿದೆ ಅಲ್ವಾ, ನಿಜವಾಗ್ಲೂ ನಾನು ಹೇಳ್ತೀನಿ, ಯಾರಾದರೂ ಇಂಥವ್ರು ಸಿಕ್ಕಾಗ ಅವ್ರು ಆಡೋ ಮಾತುಗಳಿದೆ ಅಲ್ಲ, ನಿಜವಾಗ್ಲೂ ನಮಗೆ ಅದು ಹುರಿದುಂಬಿಸುತ್ತೆ. ನೆಕ್ಸ್ಟು ನಾವು ಮಾಡೋವಂಥ ಕೆಲಸಕ್ಕೆ ಒಂದು ಹೊಸ ದಾರಿ ಕೊಟ್ಟಂಗಾಗತ್ತೆ. ನಾವು ಇಂಥವ್ರನ್ನ ಗುರುತಿಸಿ ಹೋದಾಗ ಅವು ಅವರು ಮಾತಾಡಿರ್ತಾರಲ್ಲ, ಆ ಮಾತಿನಲ್ಲಿ ಎಷ್ಟೊಂದು ವಿಷಯಗಳು ಅಡಗಿರತ್ತೆ ಅಂತಂದರೆ ಮುಂದಿನ ಒಂದು ಹೊಸ ದಾರಿ ತೆರೆದುಕೊಳ್ತಾ ಹೋಗತ್ತೆ. ನಮ್ಮ ಶೌರ್ಯ ಕಾರ್ತ ಕಾರ್ಯಕರ್ತರನ್ನು ನಾನು ಭೇಟಿ ಆದಮೇಲೆ ನನಗೆ ಇನ್ನಷ್ಟು ಆತ್ಮಸ್ಥೈರ್ಯ ಬಂತು. ಈ ಕಾರ್ಯಕರ್ತರ ಒಂದು ವಿಡಿಯೋನ ದಯವಿಟ್ಟು ವೀಕ್ಷಿಸಿ, ಯಾಕಂದರೆ ನೀವು ಅದನ್ನು ಸುಮ್ಮನೆ ನೋಡಿಬಿಟ್ಟು ಮುಂದೆ ಹೋಗೋದಲ್ಲ, ಇಂಥವ್ರನ್ನ ದಯವಿಟ್ಟು ಗುರುತಿಸಿ. ನಾವು ಆ ಕೆಲಸ ಮಾಡಲಿಲ್ಲ ಅಂದ್ರೂ, ಶೌರ್ಯ ಕಾರ್ಯಕರ್ತರು ಏನು ಮಾಡ್ತಾ ಇದ್ದಾರೆ ಅವ್ರ ಸೇವೆನ, ಆ ಥರ ಸೇವೆ ನಾವು ಮಾಡಲಿಲ್ಲ ಅಂದ್ರೂ ಅವರನ್ನು ಪ್ರೋತ್ಸಾಹಿಸೋಣ, ಅವರನ್ನು ಬೆನ್ತಟ್ಟೋಣ, ಅವರನ್ನು ಮುಂದೆ ಸಮಾಜದಲ್ಲಿ ಗುರುತಿಸುವ ಹಾಗೆ ನಾವು ಮಾಡೋಣ. ಅದಾದರೂ ನಾವು ಮಾಡ್ಬೋದಲ್ವಾ? ಯಾಕಂದರೆ ನಮ್ಮ ಪ್ರೋತ್ಸಾಹನೇ ಅವ್ರಿಗೆ ತುಂಬ ಮುಖ್ಯ. ಅವ್ರು ಏನೂ ಬಯಸೋದಿಲ್ಲ. ಅವ್ರು ಹೇಳ್ತಿದ್ರು, ನಂಗೆ ನಮಗೆ ನಿಸ್ವಾರ್ಥ ಸೇವೆ ನಮಗೆ ಬೇಕಾಗಿ ಕೊಡ್ತಾ ಇದ್ದೀವಿ ನಾವು, ಮತ್ತು ಪ್ರತಿಫಲ ಫಲ ಯಾವುದನ್ನು ನಾವು ಅಪೇಕ್ಷಿಸದೆ ನಮ್ಮ ಒಂದು ಡ್ಯೂಟಿ ಏನಿದೆ ಅದನ್ನು ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳ್ತಾಯಿದ್ರು. ಅವ್ರು ಹೇಳ್ತಾರೆ, ನಾನು ಕೇಳಿದ್ದೆ ಅವರನ್ನು ಒಂದು ಪ್ರಶ್ನೆ, ನಿಮ್ಗೆ ಯಾವುದೋ ಒಂದು ಕೆಲಸ ನಿಮಗೆ ತೃಪ್ತಿ ಕೊಟ್ಟಿದೆ ಅಂತ ಕೇಳಿದಾಗ ಅವ್ರು ಏನು ಹೇಳ್ತಾರೆ ಅಂತಂದರೆ, ಅವ್ರು ಏನು ಹೇಳಿದ್ರು, ನಾವು ಇಷ್ಟು ದಿನ ಏನು ಕೆಲಸ ಮಾಡಿದೀವಿ ಅದೆಲ್ಲವೂ ನಮಗೆ ತೃಪ್ತಿ ಕೊಟ್ಟಿದೆ, ಒಂದಲ್ಲ ಎರಡಲ್ಲ ಅಂತ ನಾವು ಲೆಕ್ಕ ಹಾಕೋಕ್ಕಾಗೋದಿಲ್ಲ, ಆದರೆ ನಮಗೆ ಎಲ್ಲವೂ ತೃಪ್ತಿ ಕೊಟ್ಟಿದೆ ಅಂತ ಹೇಳುವಾಗ ನನಗೆ ನಿಜವಾಗ್ಲೂ ಎಷ್ಟು ಖುಷಿ ಇತ್ತು ಅಂತಂದರೆ ಆ ಮಾತು ಕೇಳಿ ಎಲ್ಲ ಒಂದೊಂದು ಮುತ್ತಿನಂಥ ಮಾತುಗಳ ಜೋಡಣೆ ಆಗ್ತಾ ಹೋಗ್ತಾ ಇತ್ತು ಅವ್ರ ಜೊತೆನಲ್ಲಿ ಮಾತಾಡ್ತಾ. ಮುತ್ತಿನಂಥ ಮಾತು ಕಾರ್ಯಕ್ರಮದಲ್ಲಿ ಮುತ್ತಿನಂಥ ಮಾತುಗಳೇ ಆಡುವಂಥ ವ್ಯಕ್ತಿಗಳೂ ಸಿಕ್ಕಿದ್ರು ನಮಗೆ. ನನಗೆ ತುಂಬ ಖುಷಿ ಕೊಟ್ಟಿದೆ. ಶೌರ್ಯ ಕಾರ್ತ ಕಾರ್ಯಕರ್ತರು ಒಂದು ಹದಿನೈದು ಜನ ಏನಿದ್ರು ನಮ್ಮ ಹಾರಗಳಿಗೆ ಬಸವಾನಿ ಟೀಮ್ ಏನಿದೆ, ಖಂಡಿತವಾಗ್ಲೂ ನಾನು ಹೇಳ್ತೀನಿ, ನಾನೇನಾದರೂ ಮತ್ತೆ ತೀರ್ಥಹಳ್ಳಿ ಊರಿಗೇನಾದರೂ ಬಂದರೆ ಒಂದು ಹತ್ತು ನಿಮಿಷ ಆದರೂ ನಿಮ್ಮ ಜೊತೆನಲ್ಲಿ ಕೂತ್ಕೊಂಡು ನಾನು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ನನಗೆ ನೀವು ಟೈಮ್ ಕೊಡ್ತೀರಾ ಅನ್ನೋದು ನನಗೆ ಒಂದು ನಂಬಿಕೆ ಕೂಡ ಇದೆ. ಇನ್ನೊಂದು ಮುಖ್ಯವಾದ ವಿಚಾರ, ನಾವು ಅವತ್ತು ವಿಡಿಯೋ ಏನು ಮಾಡಿದ್ವಲ್ಲ, ಅವತ್ತು ಒಂದು ಇಬ್ಬರು ಇಬ್ಬರು ಮೂರು ಜನ ಏನೋ ಆ್ಯಬ್ಸೆನ್ಸ್ ಇದ್ದರು. ಕಾರಣ ಒಬ್ರಿಗೆ ಹುಷಾರಿರಲಿಲ್ಲ, ನನ್ನ ತಮ್ಮ ಪಾಪ ಅವ್ರ ಮನೆ ತನಕನೂ ಹೋಗಿ ಬಂದ, ಅವ್ರಿಗೇನೋ ಜ್ವರ ಇತ್ತು ಅಂತೆಲ್ಲ ಹೇಳಿದ್ರು. ಬಟ್ ನೆಕ್ಸ್ಟ್ ನಾನು ಏನಾದರೂ ನಾನು ತೀರ್ಥಹಳ್ಳಿ ಅಥವಾ ಹರಗೊಳಿಗೆಗೆ ಬಂದರೆ ನಾನು ಒಂದು ಹತ್ತು ನಿಮಿಷ ಟೈಮ್ ಕೊಡಿ ಸಾಕು, ನಾನು ನಿಮ್ಮ ಜೊತೆನಲ್ಲಿ ಕೂತ್ಕೊಂಡು ಖಂಡಿತವಾಗ್ಲೂ ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನಗೆ ಅವತ್ತು ಟೈಮ್ ಸಾಕಾಗಲಿಲ್ಲ. ನಾನೊಂದು ಶೆಡ್ಯೂಲ್ ಹಾಕ್ಕೊಂಡು ಬಂದು ಆ ಒಂದು ಮೂರ್ನಾಲ್ಕು ದಿನ ಏನಿದೆ ನನಗೆ ನಿಜವಾಗ್ಲೂ ನನಗೆ ಟೈಮೇ ಇರಲಿಲ್ಲ. ಆ ಟೈಮಲ್ಲಿನೂ ಅರ್ಲಿ ಮಾರ್ನಿಂಗ್ ನೀವು ನನಗೆ ಟೈಮ್ ಕೊಟ್ಟು ನೀವು ನನ್ನ ಜೊತೆಲಿ ಮಾತಾಡಿ ನಿಮ್ಮ ಭಾವನೆಗಳು, ನಿಮ್ಮ ಒಂದು ಕಷ್ಟ ಸುಖಗಳನ್ನು ನನ್ನ ಜೊತೆಲಿ ಹಂಚ್ಕೊಂಡ್ರೆ ಅವರಿಗೆ ಎಷ್ಟು ಖುಷಿ ಕೊಟ್ಟಿದೆ ಅಂತ ಅಂದ್ಬಿಟ್ಟು ನನಗೆ ಊಹಿಸಬಲ್ಲೆ ನಮ್ಮ ಕಾರ್ಯಕರ್ತರಿಗೆ. ಆದರೆ ನನಗೆ ನಾನು ಹೇಳ್ತೀನಿ, ನೀವು ಹದಿನೈದು ಜನ ಏನು ನಿಮ್ಮ ಟೀಮಲ್ಲಿದ್ದೀರಾ ಅವರೆಲ್ಲರಿಗೂ ನನ್ನ ಧನ್ಯವಾದ. ನನ್ನ ಒಂದು ಮನಸ್ಫೂರ್ತಿಯಾಗಿ ನಿಮಗೆ ನಾನು ನಮಸ್ಕರಿಸ್ತೀನಿ. ಕಾರಣ ಇಂಥ ಕಾರ್ಯಕರ್ತರು ನಮಗೆ ಸಿಗೋದು ತುಂಬ ಕಷ್ಟ ಹಳ್ಳಿಗಳಲ್ಲಿ. ನೀವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ. ನನ್ನ ಆಸೆ ಒಂದು, ನೀವು ಹೇಳ್ತಿದ್ರಿ ಮಹಿಳೆಯರನ್ನ ನಾನು ನಾವು ಈ ಗ್ರೂಪಲ್ಲಿ ತಗೊಳ್ಬೇಕು ಅಂಥೇಳಿ. ಖಂಡಿತವಾಗ್ಲೂ ಆ ದಿನ ಬೇಗ ಬರಲಿ, ನಮ್ಮ ಮಹಿಳೆಯರು ಕೂಡ ಗುರುತಿಸುವ ಗುರುತಿಸ್ಕೊಂಡು ಇಂಥ ಕಾರ್ಯಗಳಲ್ಲಿ ಮುಂದೆ ಬಂದು ನಿಮ್ಮಂಥ ಟೀಮ್ ಇನ್ನೂ ದೊಡ್ಡದಾಗಿ ಬೆಳೀಲಿ. ಬಸವಾನಿ ಘಟಕ ತಾಲೂಕು ಮಟ್ಟದಲ್ಲಿ ಗುರುತಿಸ್ಕೊಂಡಿರೋದೇನೋ ನಿಜ. ನನ್ನ ಒಂದು ಮನಸ್ಸಿನ ಒಂದು ದೊಡ್ಡ ಅತಿ ಆಸೆ ಅಂತಂದರೆ ನಿಮ್ಮನ್ನು ದೇಶ ಗುರುತಿಸ್ಬೇಕು ಅನ್ನೋದೊಂದು ಒಂದು ಮಹದಾಸೆ ಇದೆ ನನಗೆ. ನೀವು ಅದನ್ನು ಖಂಡಿತವಾಗ್ಲೂ ಅದನ್ನು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀರಾ ಅಂತ ನನಗೆ ಗೊತ್ತು. ಯಾಕಂದರೆ ನಿಮ್ಮನ್ನು ನೀವು ಎಲ್ಲೂ ಗುರುತಿಸ್ಕೊಳ್ಳದೆ ನೀವು ನಿಮ್ಮ ಕೆಲಸನ ಮಾಡ್ಕೊಂಡು ಹೋಗ್ತಾ ಇದ್ದಾಗ, ನಾನೊಬ್ಳು ಸಣ್ಣ ಚಾನಲ್ ಅವಳು ಒಂದು ರೆಕಾರ್ಡಿಂಗಿಗೆ ಅಂತ ಬಂದುಬಿಟ್ಟು ನನ್ನ ಚಾನಲಲ್ಲಿ ನಿಮ್ಮ ವಿಡಿಯೋ ಹಾಕ್ತೀನಿ. ಆದರೆ ಈ ವಿಡಿಯೋ ಮನೆ ಮನೆಗಳಲ್ಲೂ ತಲುಪುತ್ತೆ, ಎಲ್ಲರ ಮನಸ್ಸಲ್ಲೂ ನೀವು ಏನು ಶಾಶ್ವತವಾಗಿ ಉಳ್ಕೊಳ್ತಕ್ಕಂಥ ಒಂದು ವ್ಯಕ್ತಿತ್ವ ನಿಮ್ಮಗಳದು, ಅದೊಂದು ನನಗೆ ತೃಪ್ತಿ ಕೊಡುತ್ತೆ. ನಾನು ಚಾನಲಲ್ಲಿ ನಿಮ್ಮನ್ನು ಇಂಟ್ರಡ್ಯೂಸ್ ಮಾಡಿದ್ದು ಒಂದು ನನಗೆ ತೃಪ್ತಿ ಕೊಡುತ್ತೆ ಇದರಲ್ಲಿ. ನಿಜವಾಗ್ಲೂ ನಾನು ಹೇಳ್ತೀನಿ, ನಿಮ್ಮಂಥವ್ರು ತುಂಬ ಜನ ಮುಂದೆ ಬರಬೇಕು ಅಂತ ನಾನು ಹೇಳಿದ್ನಲ್ಲ. ಮತ್ತೊಮ್ಮೆ ಖಂಡಿತ ಸಿಗ್ತೀನಿ ನಾನು ನಿಮಗೆ. ಅವತ್ತು ನಾನು ನನ್ನನ್ನು ನಾನು ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋಷ್ಟು ಟೈಮ್ ನನ್ನ ಹತ್ರ ಇರಲಿಲ್ಲ, ಡೈರೆಕ್ಟಾಗಿ ನಿಮ್ಮನ್ನು ಕೂರಿಸ್ಬಿಟ್ಟು ಮಾತಾಡ್ಸೋಕ್ಕೆ ಶುರು ಮಾಡಿದೆ. ಬಟ್ ನೆಕ್ಸ್ಟ್ ಟೈಮ್ ಹಾಗಾಗೋದಿಲ್ಲ, ಖಂಡಿತವಾಗ್ಲೂ ನಾನು ಒಂದು ಹತ್ತು ನಿಮಿಷ ವಿತೌಟ್ ವೀಡಿಯೋ ಬೇಡ ನನಗೆ ಅವತ್ತು, ಬಟ್ ನಾನು ನಿಮ್ಮ ಜೊತೆಲಿ ಕೂತ್ಕೊಂಡು ಮಾತಾಡೋದಕ್ಕಂತೂ ಖಂಡಿತವಾಗ್ಲೂ ಇಷ್ಟಪಡ್ತೀನಿ. ನಮ್ಮ ಶೌರ್ಯ ಕಾರ್ಯಕರ್ತರೇ, ನಿಮಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.